ಇದ್ದಾರೆ, ಕರಿಬಸವೇಶ್ವರ ಸ್ವಾಮಿಗಳ ಅಪ್ಪಣೆ ಆಗಿದೆ, ಇವನಿಗೆ ರಾಮಕೃಷ್ಣಾಶ್ರಮದಲ್ಲಿ ಉಪದೇಶವನ್ನು ಕೊಡಿಸುವುದು ಅಂತ. ನಾನು ತಾಂಡಲ್ಲ ಆಮೇಲೆ ಹಾಗಂತ, ಯಾಕಂದ್ರೆ ಇವನು ಸಾಬಣ್ಣ, ಇದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ. ಅವ್ರು ಹೇಳಿದರು. ಅದಕ್ಕೋಸ್ಕರ ರಾಮಕೃಷ್ಣ ಆಶ್ರಮದಲ್ಲಿ ದೀಕ್ಷೆ ತಗೋಬೇಕಾಯ್ತು. ಇದು ಸ್ವಲ್ಪ ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು. ಈ ದೀಕ್ಷೆ ತಗೊಳ್ಳೋದಕ್ಕೆ ಪುರುಷೋತ್ತಮಾನಂದಜಿಯವರಿಗೆ ಈ ಬುಡೇನ್ ಸಾಬ್ ಒಂದು ಪತ್ರ ಬರೆದ, ಹೀಗೆ ಅಪ್ಪಣೆ ಆಗಿದೆ, ಅದಕ್ಕೆ ರಾಮಕೃಷ್ಣ ಆಶ್ರಮದಲ್ಲಿ ನಾವು ದೀಕ್ಷೆ ತಗೊಳ್ಬೇಕು ಅಂತ. ಅದಕ್ಕೆ ಪುರುಷೋತ್ತಮಾನಂದಜಿಯವರು ತಕ್ಷಣವೇ ಪತ್ರ ಬರೆದ್ರು. ಆಗ ಫೋನ್ ಇಲ್ಲ, ಅದು ಫೋನಿನ ಕಾಲ ಅಲ್ಲ ಅದು. ಅವಾಗೇನಿದ್ರು ಎಸ್ ಟಿ ಡಿ ತಪ್ಪಿದರೆ ಪತ್ರ ಬರೆಯೋದಷ್ಟೆ. ಆವಾಗ ಅವರು ತಕ್ಷಣವೇ ಒಂದು ಪತ್ರ ಬರೆದ್ರು, ಬುಡೇನ್ ಸಾಬ್ರೆ, ಅದೇ ಕಾರ್ಯಕ್ಕೋಸ್ಕರ ಕಲ್ಕತ್ತಾದಿಂದ ಭೂತೇಶ ಮಹಾರಾಜ್ ಅಂತ ಒಬ್ಬರು ಮಂತ್ರೋಪದೇಶ ಕೊಡ್ತಕ್ಕಂಥವ್ರು ನಮ್ಮ ಆಶ್ರಮಕ್ಕೆ ಬರ್ತಾ ಇದ್ದಾರೆ, ಇಷ್ಟನೇ ತಾರೀಕು ಹದಿನೈದು ಹದಿನಾರಕ್ಕಿರುತ್ತೆ, ನೀವು ಬರುವುದು ಅಂತ ಒಂದು ಪತ್ರ ಬರೆದು. ನನಗೆ ರಾಮಕೃಷ್ಣ ರಾಮಕೃಷ್ಣ ಆಶ್ರಮವನ್ನು ಪರಿಚಯ ಮಾಡಿಕೊಟ್ಟವರು ನನ್ನ ಮಿತ್ರ ಎಚ್ ಪಿ ತಿಪ್ಪೇಸ್ವಾಮಿ. ಅವ್ರ ಕಡೆಯಿಂದ ಈ ಒಂದು ಇದು ನಮಗೆ ಸಿಕ್ತು ಅಂತ ಹೇಳ್ಬೋದು. ಅವರು ನಾವು ಹೋದ್ವಿ, ನಮಗೆ ಗೊತ್ತಿಲ್ಲ ಅಲ್ಲಿ ಏನೇನು ತೊಗೊಂಡು ಹೋಗ್ಬೇಕು, ಏನು ಬಿಡಬೇಕು ಅನ್ನೋದೇ ಗೊತ್ತಿಲ್ಲ. ಹೋದ ತಕ್ಷಣವೇ ಸ್ವಾಮೀಜಿಯವರು ಕೇಳಿದರು, ಏನೇನು ತಂದೆ? ನಾವೇನು ತಂದಿಲ್ಲ. ಅವರೇ ಸಿದ್ದೋಜಿ ಅಂಗಡಿಗೆ ಕಳಿಸಿ ಅದಕ್ಕೆ ಬೇಕಾಗಿರತಕ್ಕಂಥ ಒಂದು ಧೋತಿ, ಪಂಚಿ ಇವೆಲ್ಲ ಅವರೇ ಕೊಡಿಸಿದ್ರು. ಆಮೇಲೆ ಮಂತ್ರದೀಕ್ಷೆ ತಗೊಳ್ಳೋದಷ್ಟು ಸುಲಭ, ಬೆಂಕಿ ಸುಡುತ್ತೆ, ಬಹಳ ಕಷ್ಟ. ಮಾತು ಕೊಟ್ಟ ಮೇಲೆ ನಡಿಬೇಕು, ಮಾತು ಕೊಟ್ಟ ಮೇಲೆ ನಡಿಬೇಕು. ಅದಕ್ಕೆ ಇವನು ಏನು ಮಾಡ್ದ ನೋಡಪ್ಪ, ಕರಿಬಸವೇಶ್ವರ ಸ್ವಾಮಿಗಳಿಗೆ ವೇದ್ಯ ಮಾಡ್ದ, ನಿನ್ನಿಷ್ಟ, ತಗೊಳ್ಳಂಗಿದ್ರೆ ತಗೋ, ನಡೆಸ್ಕೊಂಡು ಹೋಗೋದು ನೀನು, ನಾನಲ್ಲ. ನಾನು ಬಾಹ್ಯ ಪ್ರಪಂಚದಲ್ಲಿ ಒಬ್ಬ ವ್ಯಕ್ತಿ, ನಮಗೆ ಎಷ್ಟೋ ಆಸೆ ಆಕಾಂಕ್ಷೆಗಳಿರ್ತವೆ, ಅವೆಲ್ಲ ನಡೆಯೋದು ಕಷ್ಟ ಇರುತ್ತೆ, ನೀನು ಬೇಕಾದ್ರೆ ನೀನು ತಗೊಳಪ್ಪ ಆಯಿತು ಅಂತ ಇಬ್ಬರೂ ಸೇರಿಕೊಂಡು ಮಂತ್ರದೀಕ್ಷೆ ಕೊಟ್ಟರು. ಯಾರು? ರಾಮಕೃಷ್ಣರು ಮತ್ತು ಕರಿಬಸವೇಶ್ವರ. ಅದಕ್ಕೋಸ್ಕರನೇ ಇಲ್ಲಿ ರಾಮಕೃಷ್ಣರ ಮತ್ತು ಕರಿಬಸವೇಶ್ವರ ಸ್ವಾಮಿಗಳ ಇಬ್ಬರೂ ದಿವ್ಯೇತರೆಯರು. ಮಾರ್ಗಗಳು ಬೇರೆ ಇರ್ಬೋದು, ಅದು ಬೇರೆ ವಿಚಾರ, ನಮಗೆ ಬೇಡ, ಅದು ನಮಗೆ ಗೊತ್ತಿಲ್ಲದೆ ಇರೋ ವಿಚಾರ ನಾವು ಯಾಕೆ ಮಾತನಾಡಬೇಕು? ಆದರೆ ಎಲ್ಲವೂ ಒಂದೇ ಅಂತಕ್ಕಂಥದ್ದು ಸಾರತಕ್ಕಂಥದ್ದು ಈ ದೇವಸ್ಥಾನ. ಇಲ್ಲಿ ವಿಷ್ಣು ಆಗಲಿ ಶಿವನಾಗಲಿ ಎಲ್ಲರೂ ಒಂದೇ. ಇವರು ಅಲ್ಲಿಂದ ಇಲ್ಲಿಯವರೆಗೂ ಕೂಡ ಅವರು ಹೇಳಿದ್ದೇ ಪಾಲಿಸಿರು. ಇಲ್ಲಿ ಇಟ್ಟಿರೋ ಫೋಟೋಗಳು ನಾವಿಟ್ಟಿಲ್ಲ. ನನಗೇನು ದೊಡ್ಡ ಫೋಟೋನು ತಂದಿರ್ಬೋದು ರಾಮಕೃಷ್ಣ, ಅಥವಾ ಯಾರನ್ನ ಭಕ್ತರು ಕೇಳಿದ್ರು ಒಂದು ಮೂರು ಫೋಟೋ ಕೊಡ್ರಿ ಅಂದರೆ ಕೊಡ್ ತಂದು ಕೊಡ್ತಾರೆ. ಇಲ್ಲ, ಅವ್ರು ಇಟ್ಕೊಂಡಿರೋ ಫೋಟೋ ನೀವು ಅಷ್ಟೇ, ಅವಕ್ಕೆ ನಾವು ಪೂಜೆ ಮಾಡ್ತೀವಿ. ಇವಂದೇನು ಇಲ್ಲ. ಈಗ ಮೂರು ಫೋ ಈಗ ಫೋಟೋಗಳು ಈ ದೇವಸ್ಥಾನಕ್ಕೆ ಬರ್ತಕ್ಕಂಥವು ಇವೆ. ಅವು ಕಲ್ಕತ್ತಾಗೆ ಆರ್ಡರ್ಸ್ ಕೊಟ್ಟಿದ್ರು. ಅದಾಲೆ ಕೊಟ್ಟಾಲೆ ಒಂದು ಒಂಬತ್ತು ಹತ್ತು ವರ್ಷ ಆಗಿರ್ಬೋದು, ಗೊತ್ತಿಲ್ಲ. ಅವು ಬರಬಹುದು ಅಂತ ಅನ್ನಿಸ್ತಾ ಇದೆ. ಬಂದಾಗ ಪ್ರತಿಷ್ಠಾಪನೆ ಮಾಡ್ತೀವಿ. ಅವತ್ತು ನಿಮಗೂ ಕೂಡ ಎಲ್ಲ ತಿಳಿಸ್ತೀವಿ. ನೀವು ಕೂಡ ಬಂದು ಆ ಕಾರ್ಯಕ್ರಮದಲ್ಲಿ.